ಇವಾಗೇನು ಸುಸ್ತು ವಾಂತಿ ಅದೆಲ್ಲ ಏನಿಲ್ಲ ಅಲ್ಲೇಂಡಯ್ಯ? ಇವಾಗ ಊಟ ಎಲ್ಲ ಚೆನ್ನಾಗಿ ಸೇರುತ್ತಾ? ಊಟ ಮಾಡ್ತೀಯ, ಹೊಟ್ಟೆ ತುಂಬ ಊಟ ಮಾಡು. ನಾನು ಬೇರೆ ಕೆಲ್ಸಕ್ಕೆ ಹೋಗ್ತೀನಿ, ನಿನಗೇನು ಓಡಾರಿಲ್ಲ ಹೇಳಾರಿಲ್ಲ ಏನಿಲ್ಲ ಮನೆಯಾಗೆ. ಎಲ್ಲ ತಿನ್ಕೊಂಡು ಚೆನ್ನಾಗಿರೋದು ಕಲಿ, ಮಾತ್ರೆ ಎಲ್ಲ ಟೈಮಿಗೆ ಸರಿಯಾಗಿ ತಗ.
ಸರಿ ಆಯ್ತು ಹೇಳು, ತಗೊಂತೀನಿ. ಹ್ಞೂ ಇಲ್ಲ ಇವಾಗೇನು ಊಟ ಊಟ ಮಾಡ್ದಂಗೆಲ್ಲ ಹೊಟ್ಟೆ ಹಸಿತೈತೆ. ಹ್ಞೂ ದಿವ್ಸಕ್ಕೊಂದು ಮೂರು ನಾಲ್ಕು ಸತಿ ಉಣ್ತೀನಿ ಇವಾಗ. ಬೆಳಿಗ್ಗೆ ಒಂದು ಸತಿ ಉಣ್ತೀನ, ತಿಂಡಿ ತಿಂತೀನಿ ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ತಿಂಡಿ ತಿಂತೀನ. ಮಧ್ಯಾಹ್ನ ತಿರ್ಗಿ ಹನ್ನೆರಡು ಗಂಟೆಗೆ ಒಂದು ಸತಿ ಉಣ್ತೀನಿ, ತಿರ್ಗಿ ಮೂರು ಗಂಟೆ ನಾಲ್ಕು ಗಂಟೆಗೆ ಒಂದು ಸತಿ ಉಣ್ತೀನಿ. ಹಾಂ ನೀನು ಒಂದು ನಾಲ್ಕು ಸತಿ ಉಣ್ತೀನಿ, ತಿರ್ಗಿ ರಾತ್ರಿಗೆ ಒಂದು ಸತಿ ಉಣ್ತೀನಿ, ತಿರ್ಗಿ ಐದು ನಾಲ್ಕೂವರೆ ಐದು ಗಂಟೆ ಆಗ್ತಿದ್ದಂಗೆ ಒಂದು ಲೋಟ ಹಾಲು ಕುಡಿತೀನಿ. ಪರವಾಗಿಲ್ಲ, ಇವಾಗ ಚೆನ್ನಾಗಿ ಊಟ ಸೇರುತ್ತೆ, ಹೊಟ್ಟೆ ತುಂಬ ಹಸಿವಾಗುತ್ತೆ ಇವಾಗ. ಹಾಂ ಮಾಮೂಲಿ ಊಟಕ್ಕಿಂತ ಜಾಸ್ತಿನೇ ಊಟ ಮಾಡಬೇಕು ಅಂತ ಹೇಳ್ಯಾರ ಆಂಟಿರು, ಆಶಾ ವರ್ಕರ್ ಆಂಟಿರು. ನೀನು ಮಾಮೂಲಿ ಊಟಕ್ಕಿಂತ ಜಾಸ್ತಿನೇ ಊಟ ಮಾಡಬೇಕು ಅಂತ ಹೇಳವ್ರೆ.
ಅದೇ ಬೆಳಗ್ಗೆ ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ಒಂದು ಸತಿ ತಿಂಡಿ ತಿನ್ನು, ಆಮೇಲೆ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಒಂದು ಸತಿ ಉಣ್ಣು, ಮೂರು ಗಂಟೆ ಒಂದು ಸತಿ ಉಣ್ಣು, ಹಂಗೆ. ಹ್ಞೂ ಅವ್ರು ಅದೇ ಹೇಳೋದು, ಯಾಕಂದರೆ ಇಬ್ಬಿಬ್ಬರು ಅಲ್ಲ ನೀವು, ನೀನು ಒಬ್ಬಳೇ ಅಲ್ಲ ಇವಾಗ ಇಬ್ಬರು. ಹ್ಞೂ ನಿನ್ನ ಹೊಟ್ಟೆಗೆ ಒಂದು ಪಾಪು ಬೆಳೀತಾ ಐತಲ್ಲ, ಅದಕ್ಕೂ ಆಹಾರ ಹೋಗ್ಬೇಕಲ್ಲ, ನಿನ್ನಿಂದಲೇ ಹೋಗ್ಬೇಕಲ್ಲ, ಅದಕ್ಕೆ.
ಹ್ಞೂನಪ್ಪ, ಅದಕ್ಕೆ ನಾನು ಚೆನ್ನಾಗಿ ಊಟ ಮಾಡ್ತೀನಿ ಇವಾಗ. ಚೆನ್ನಾಗಿ ಹೊಟ್ಟೆ ಹಸಿವಾಗುತ್ತೆ ಹೇಳು, ಉಣ್ತೀನಿ. ಹ್ಞೂ ಮೊದಲು ವಾಂತಿ ಆಗೋದು, ಇವಾಗ ಏನೋ ಆ ರೀತಿ ವಾಂತಿ ಎಲ್ಲ ಏನು ಆಗಲ್ಲ. ಅಕ್ಕ ಎಂತ ಒಂದು ಈಟು ಸಪೋರ್ಟ್ ಮಾಡಲ್ಲ. ಹ್ಞೂ ಅಕ್ಕ ಎಂಬುದೊಂದು ಈಟು ಪ್ರೀತಿ ಇಲ್ಲ. ನಾನು ನನ್ನ ತಂಗಿ ಅಂತ ಹೇಳಿ ಯೋಟ್ ಆಸೆ ಪಡ್ತೀನಿ. ಹ್ಞೂ ನನ್ನ ತಂಗಿ ನನ್ನ ತಂಗಿ ಅಂತ. ಏಯ್, ನೀನು ಮಾಡಿರೋ ಕೆಲಸ ಹೇಳ್ದೆ ನೀನು ಕುತಂತ್ರದ ಬದುಕ. ನೀನೊಂದು ಹೆಣ್ಣಾಗಿ ಗೊತ್ತಾಗಲ್ವೇ ಒಂದು ಹೆಣ್ಣಿನ ಜೀವನ ಹಾಳು ಮಾಡಬೇಕು ಅಂತ ಹೊರಟಿದ್ಯಾ? ಹಾಂ, ನಾವು ಅಕ್ಕ ಏನು ಬಿಡು ಅಂತಾಳಿಂತಾಳಾಗಿದ್ರೆ ಬಿಡು, ಅವಳಂತ ಕೆಲಸ ಮಾಡಿದಾಳೆ ಅನ್ಬೋದಾಗಿತ್ತು. ಪಾಪ ಅವ್ರ ಮನೆಯವ್ರಕ್ಕ ಅವ್ರ ಗಂಡ ಹೆಂಡ್ತಿ ಇಬ್ರು ಹೆಂಗೋ ಚೆನ್ನಾಗಿದ್ದಾರೆ. ಅಂಥವ್ರ ಸಂಸಾರದಲ್ಲಿ ಉಳಿ ಹಿಂಡೋದಕ್ಕೆ ಹೋಗಿದ್ಯಲ್ಲ, ನಿನ್ ನಾಚಿಕೆ ಆಗೋದಿಲ್ವೇ? ಹಾಂ, ಅಂಥವ್ರ ಸಂಸಾರದಾಗ ಉಳಿ ಹಿಂಡಕ್ಕೆ ಹೋಗಿದ್ಯಾ, ನಿನ್ಗೇನು ಅನ್ಸಲ್ವೇ? ಅಲ್ಲ, ನಮ್ಮ ಅಕ್ಕ ಅಂತ ನಿನ್ಗೊಂದೀಟು ಪ್ರೀತಿ ಇಲ್ವಲ್ಲ, ಎಲ್ಲ ಬಂದು ಹಂಗೆ ಹೇಳೋದು. ಏನೋ ನಾವು ಏನೋ ಅವಳ ಮೇಲೆ ಸಿಟ್ಟಿತ್ತು, ಹ್ಞೂ ಅವಳಿಗೆ ಬೋಲ್ ಜಂಬ ಐತೆ, ಅದಕ್ಕೆ ಹಿಂಗೆ ಮಾಡೀವಿ.
ಏನು ಡಯ, ಏನು ಹೇಳ್ತಾ ಇದ್ದಾಳೆ ಇವಳು?
ಪಾಪ ಇಟ್ಟು ಹೆಂಡ್ತಿ ಗೀತಾ ಅಕ್ಕನ ಮೇಲೆ ಇಲ್ಲದ್ದೆಲ್ಲನ ಹೇಳವ್ರಿ. ಹ್ಞೂ ಅವ್ನು ಯಾರೋ ಕರ್ಕೊಂಬಂದು ಅವ್ನು ಯಾವನ್ನ ಕುಡುಕ್ ನನ್ನ ಮಗು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಎಣ್ಣೆ ಕೊಡಿಸ್ಬಿಟ್ಟು ನಾನು ನಿನ್ನ ಪ್ರೀತಿಸ್ತಿದ್ದೆ, ನೀನಂದ್ರೆ ನನಗಿಷ್ಟ ಅಂತ ಹೇಳಿ ಅವನಿಗೆ ಎಣ್ಣೆ ಕೊಡಿಸಿ ಹೇಳಿ ಕಳಿಸವ್ರೆ. ಹ್ಞೂ ಅದಕ್ಕೆ ನನ್ನ ಮಗ ಬಂದು ಹಂಗಂತ ಹೇಳಿ ಊರಾಗೆಲ್ಲ ನಂಗೆ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಆ ಅಕ್ಕಗೆ ಪಾಪ ಮರ್ಯಾದೆ ಹೋದಂಗೆ ಆಯ್ತು. ಇಂಥದ್ದು ಕೇಳಿದ್ರೆ ಎಂಥರ್ಗೂ ಮರ್ಯಾದೆ ಹೋದಂಗೆ ಹೋಗುತ್ತೆ. ಜನ ಮೊದಲೇ ಒಂಥರ ಮಾತಾಡ್ತಾರೆ ಅಂತದ್ರಾಗ ಇಂಥದ್ದೊಂದು ಸಿಕ್ಕೈತೆ ಅಂದರೆ ಊರಾಗೆಲ್ಲ ನಾವು ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತೆ, ನಾಚಿಕೆ ಆದಂಗೆ ಆಗುತ್ತೆ. ಹ್ಞೂ ಅದಕ್ಕೇನೆ ಇವಾಗ ಏಳು ಬಿಟ್ಟು ಕಿಟ್ಟುನು ಇವಳು ಇಬ್ಬರು ಸೇರಿ ಹೇಳ್ಕೊಟ್ಟು ಕಳ್ಸಿರೋದು. ನಾನು ಅದಲ್ಲೆಲ್ಲ ನಿಂತ್ಕೊಂಡು ಮಾತಾಡ್ತಿದ್ರು, ವಿಡಿಯೋ ಮಾಡ್ಕೊಂಡಿದ್ದೆ. ಹ್ಞೂ ನಾನು ಹೇಳೇ ಕೊಟ್ಟಿಲ್ಲ ಅಂತ ಅಂದ್ಲೆ ಇವಳು, ಅದಕ್ಕೆ ವಿಡಿಯೋ ಮಾಡ್ಕೊಂಡಿರೋದೆಲ್ಲ ತೋರಿಸ್ದೆ, ಅದಕ್ಕೆ ಅವಳಿಗೆ ಸಿಟ್ಟು ಬಂದೈತೆ.
ಮಾಡಿರೋ ಅಲ್ಕ ಕೆಲಸನ ನನ್ನ ಹೆಂಡ್ತಿ ಬಯಲು ಮಾಡ್ಯವಳೆ. ಹಾಂ ಹೋಗೆ, ಏನು ದೊಡ್ಡದಾಗಿ ಇಲ್ಲಿ ಹೇಳಕ್ಕೆ ಬಂದಿದ್ಯಾ, ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ. ಮಾತಾಡ್ಬಿಡ್ತೀಯ ಅಂದ್ರೆ ಸರಿ ಆಗೋದಿಲ್ಲ. ನೀನು ನೀನು ಎಂಥ ಕೆಲಸ ಮಾಡಿದ್ನಿ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡು, ಹೋಗು.
ಅಲ್ಲ ಅನಿಲ, ಹಿಂಗೆ ಮಾಡಬಾರ್ದು ಯಾರೇ ಆಗಲಿ. ಹ್ಞೂ ನಮ್ಮ ಅಕ್ಕ ಎಂಬುದು ಒಂದಿಷ್ಟು ಪ್ರೀತಿ ಇರಬೇಕು. ಯಾವತ್ತ ಕಳೆದೋಗೆ ತೋಗೆ ನನಗೂ ನಿನ್ಗೂ ಅಕ್ಕ ತಂಗಿ ಎಂಬ ಸಂಬಂಧ ಯಾವತ್ತೂ ಮುರಿದ್ಬಿಡ್ತು. ಹ್ಞೂ ನನ್ನ ಯಾವತ್ತೂ ನೀನು ತಂಗಿ ಅಂತಲೂ ನೀನು ಅನ್ಕೋಬೇಡ, ನಾನು ಅಕ್ಕ ಅಂತ ನಾನು ಯಾವತ್ತೂ ನಿನ್ನ ಅನ್ಕೊಂಬೋದೇ ಇಲ್ಲ. ನಾನು ಯಾವತ್ತೂ ಮನಸ್ಸಿಂದ ಕಿತ್ತೋಗ್ದಿದ್ದೀನಿ ನಿನ್ನ. ನೋಡೋಣ ಹೇಳಿ, ಹಿಂಗೆ ಇರ್ತೀರ ನಾನು ದೇವಸ್ಥಾನ ಹಿಂಗೆ ಇರ್ತೀರಂತ ನಾನು ನೋಡ್ತೀನಿ. ಗಂಡ ಏನತ್ತಿ ಯಾವುದು ಬರೋದೇ ಇಲ್ವಾ, ನನ್ನ ಕಣ್ಣೆದ್ರಿಗೆ ಗುದ್ದಾಡೋದೇ ಇಲ್ವೇ, ನೋಡೇ ಬಿಡ್ತೀನಿ. ಹ್ಞೂ ಏನು ಹಂಗೆ ನನ್ನ ಸಮಕ್ಕೆ ಯಾರೂ ಇಲ್ಲ ಅಂಬ ಥರ ಇದ್ದಾಳೆ ಇವಾಗ. ಏನು ಸೀಮೆಗಿಲ್ ನನ್ನ ಗಂಡ ಸಿಕ್ಕಿ ಅವನೇ ಅಮ್ಮಂಗೆ.
ನೋಡು ಮಾತಾಡೋದು ಹೆಂಗೆ ಮಾತಾಡ್ತಾಳೆ ನೋಡು ರೇಖಕ್ಕಯ್ಯ, ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಥೂ, ಎಂಥ ಜನ ಇರ್ತಾರಪ್ಪ ಸ್ವಾಮಿ.
ನಮಗೆ ಮತ್ತೆ ಹೊಟ್ಟೆ ಉರಿ ಜನ ಜಾಸ್ತಿ ಕಣಪ್ಪ. ಹ್ಞೂ ಏನು ಮಾಡೋಣ ಅನಿಲ, ಹೊಟ್ಟೆ ಉರಿ ಅಂದರೆ ಹೊಟ್ಟೆ ಉರಿ. ಇವಳಿಗೂ ಅಷ್ಟೇ ಹೊಟ್ಟೆ ಉರಿ. ಇವಳನು ಎಲ್ಲನ ಏನು ಹೇಳ್ಕೊಟ್ಟವ್ರೆ ಗೊತ್ತಾ? ನಾವು ಬೇಸ್ಮೆಟ ಮಾಡಿದೀವಲ್ಲ ಆ ಕೃಷ್ಣಜ್ಜಿಗೂ ಅವರೆಲ್ಲರಿಗೂ ಏನಂತ ಹೇಳ್ಕೊಟ್ಟವ್ರೆ, ಬಿಡಬೇಡ್ರಿ ಮನೆ ಕಟ್ಟಕ್ಕೆ ಅಂತ ಹೇಳವ್ರೆ. ಹ್ಞೂ ಆ ಅಜ್ಜ ಅವ್ನು ಬೇಸ್ಮಟ್ಟ ಹಾಕ್ಬಿಟ್ಟು ನಮ್ಮ ಕೃಷ್ಣ ತಾತ ಅಲ್ಲಿ ಅಳತೆ ಮಾಡ್ಸಕ್ಕೆ ಬಂದಿದ್ದ. ನಮ್ದ್ರಕ್ಕೆ ಬರುತ್ತೆ ಬೇಸ್ಮಠ, ಇತ್ಲಾಗೆ ಹದಿನೈದು ಅಡಿ ಬರುತ್ತೆ, ಇಪ್ಪತ್ತಡಿ ಹದಿನೈದು ಅಡಿ ಇಪ್ಪತ್ತಡಿ ನಮ್ದ್ರಕ್ಕೆ ಬೇಸ್ಮಟ್ಟ ಹಾಕಿದ್ದೀರಾ ಅಂತೇಳಿ ಸುಮ್ಮ ಸುಮ್ಮನೆ ಜಗಳ ಮಾಡ್ತಾ ಇದ್ದಾರೆ ಕಣೋ. ಹಿಂಗೇನೆ ಇವಳು ಇಲ್ಲದ್ದೆಲ್ಲ ಹೇಳ್ಕೊಟ್ಟವಳೆ. ಕೃಷ್ಣ ತಾತ ಬಿಡಬೇಡ ಕಣ್ ತಾತ ಅವಳಿಗೆ ಮನೆ ಕಟ್ಟಕ್ಕೆ ಅಂತ ಇವಳು ಎಲ್ಲ ಹೇಳ್ಕೊಟ್ಟವ್ರೆ. ಹ್ಞೂ ನೋಡಿ ಎಂತೆಂಥ ಜನ ಇರ್ತಾರೆ ಹಂಗೆ ಕಣಕ್ಕ. ಮತ್ತೆ ಉರಿ ಜನ ಜಾಸ್ತಿ. ಹ್ಞೂ ಏನೋ ಎಲ್ಲನ ಕಟ್ಬೇಡ್ರಿ ಅಂತ ನಿಲ್ಸೇವ್ರಂತಲೇ. ಹ್ಞೂ ಇವಳು ಈಗ ಇವಳು ಶೈಲಿ, ಈಗ ಇವಳು ರಾಜಿ, ಆ ಮೂಲೆ ಮನೆ ಜಯಮ್ಮ, ಹಾಂ ಇವಳು ಲಲಿತಮ್ಮ, ಆ ಭಾಗ್ಯಮ್ಮ ಎಲ್ಲರೂ ಸೇರ್ಕೊಂಡು ಹೇಳ್ಕೊಟ್ಟವ್ರೆ. ಹ್ಞೂ ಆ ಕೃಷ್ಣಜ್ಜಿಗೆ ಆ ಕೃಷ್ಣಜ್ಜಿಗೆ ಕೃಷ್ಣ ತಾತ ಬಿಡಬೇಡ, ಏನೇ ಅಂದ್ರೂ ನೀನು ಕಟ್ಟಕ್ಕೆ ಅವಳು ರೇಕಿದು ಭಾರಿ ಆಗೈತೆ ಅಂತ ಹೇಳಿ ನಿನ್ನ ಮನೆ ಕಟ್ಕೆ ಬಿಡ್ತಾರಲ್ಲ, ಮುಂದುವರೆದು ಬಿಡ್ತಾರಲ್ಲ ಎಂಬ ಒಂದು ಹೊಟ್ಟೆ ಕಿಚ್ಚಿಗೆ ಆ ಮೂಲೆ ಮನೆ ಜೈ ಅವಳೊಬ್ಳು. ಹ್ಞೂ ಆ ಓಟು ಬಿಟ್ಟವಳು. ಥೂ, ನಮ್ಮ ಮನೆಯಾಗೆ ಸೊಸೆ ಮುದ್ದೆ ಇಕ್ಲಿಲ್ಲ ಅಂದ್ರೂ ಏನೋ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಾಳೆ. ಹ್ಞೂ ಗಳೆ ಇಬ್ಬರು ಸೊಸೆಯರು ಇದ್ದಾರೆ, ಇಬ್ಬರು ಸೊಸೆಯರು ಮಾತಾಡ್ಸಲ್ಲ ಅವಳನ್ನ. ಹಂಗೆ ಇದ್ದಾಳೆ ಅವಳಲ್ಲಿ ತಮ್ಮನು ಅವಳೇನೇ, ಅವಳು ಅವಳೇನೆ. ಹಂಗಂದ್ರೂ ಬರೀ ಕಂಡರ್ ಮನೆ ಸುದ್ದಿನೇ ಅವ್ರಿಗೆ. ಅದನ್ನೇ ಏನಪ್ಪ ಮಾತಾಡ್ತಿದ್ರು ಎಲ್ಲನ ಅವಾಗಲೇ ತಾತಲ್ಲಿತ್ತು, ಬಿಡಬೇಡ್ರಿ ಏನೇ ಅಂದ್ರು ಅಂತೇಳಿ ಮಾತಾಡ್ತಿದ್ರು. ಹ್ಞೂ ಅವಳ ಮೂಲೆ ಮನೆ ಜೈ ಅಂತ ಕಾತ್ಕೊಂಡಿರ್ತಾಳೆ ಇಂಥದ್ಕೆ. ಹ್ಞೂ ಯಾರ್ದನ ಕಂಡರ್ ಮನೆ ಒಂದಿಷ್ಟು ವಿಷಯ ಸಿಕ್ಕೈತೆ ಅಂದ್ರೆ ಕಾತ್ಕೊಂಡಿರ್ತಾಳೆ. ನಾನು ಎಲ್ಲರನ್ನೂ ಮನಸ್ನಾಗ ಇಟ್ಕೊಂಡಿದ್ದೀನಿ, ಅವ್ರ ಕಣ್ಮುಂದೆ ಎಲ್ಲರ ಕಣ್ಮುಂದೆನೂ ಸರಿಯಾಗಿ ಮಾಡಿ ತೋರಿಸ್ಬೇಕು ಅಂತ ಅದಕ್ಕೆ ನಾನು ಸುಮ್ಮನಿದ್ದೀನಿ. ಹ್ಞೂ ನಾವು ಇನ್ನೊಂದ್ಸತಿ ಅಳತೆ ಮಾಡ್ಸೋಣ, ಅಳತೆ ಮಾಡಿಸಿ ಮಾತಾಡೋಣ ಅಂತೇಳಿ ಸುಮ್ಮನಿದ್ದೀನಿ. ಹ್ಞೂ ಸುಮ್ಮ ಸುಮ್ಮನೆ ಮನೆ ಕಟ್ಟೋದಕ್ಕೊಂದು ಕೊಕ್ಕೆ ಇಕ್ಕಕ್ಕೆ ನಮ್ದು ಈ ಕಡೆಗೆ ಬರ್ತೈತೆ, ಈ ಕಡೆಗೆ ಬರ್ತೈತೆ, ನಂದು ಇಲ್ಲಿಗೆ ಬರುತ್ತೆ, ಅಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ ಅಂತ ಆ ವಜ್ಜಿಗೆ ಆ ಗೊಸ್ಲಿಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟವ್ರೆ. ಹಾಂ ಈಗ ಏಳು ಐದಾಳ ಏಳು ಬೋಲು ಇದ್ದಾಳೆ ಈ ಶೈಲಿ ಅಂಬಳು ನಿಮ್ಮ ಅಕ್ಕಯ್ಯ. ನೀನೇನು ಅನ್ಕೊಂಡ್ರು ಪರವಾಗಿಲ್ಲ ಅಮ್ಮ, ಇಲ್ಲದ್ದು ಹೇಳ್ಕೊಡ್ತಾಳೆ ಎಲ್ಲರಿಗೂ. ಹ್ಞೂನಕ್ಕ, ಪಾಪ ನಿಮ್ಗಂತೂ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಹ್ಞೂ ಅದನ್ನೆಲ್ಲ ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಕಣಕ್ಕ, ನನಗೂ ಗೊತ್ತಾಗ್ತೈತೆ. ಹ್ಞೂ ಅವ್ರು ಮಾಡೋದೆಲ್ಲನ ನಾನು ನೋಡ್ತಾ ಇದ್ದೀನಿ ಕಣಕ್ಕ. ಹ್ಞೂ ನಿಮ್ಮ ಮೇಲೆ ಎಷ್ಟು ಕೇಡ್ ಮಾ ಇದು ಮಾಡ್ತಾ ಇದ್ದಾರೆ ಜನ, ನೀವು ಸ್ವಲ್ಪ ಮುಂದುವರಿತಿದ್ದಂಗೆ ಎಷ್ಟು ಇದು ಮಾಡ್ತಾರೆ ನೋಡು ನೋಡು ನನ್ನ ಕಣ್ಣೆದುರಿಗೆ ಅವರೆಲ್ಲನ ಹೆಂಗೆ ಅನುಭವಿಸ್ತಾರೆ ಅಂತ. ಹಂಗೆ ಕಣಮ್ಮ, ಇವಾಗಿನ ಜನ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ. ಅವ್ರ ಪಾಪ ಬಿಟ್ಟು ಬಿಟ್ಟು ಹೆಂಡ್ತಿ ಇಬ್ಬರು ಚೆನ್ನಾಗಿರೋದಕ್ಕೆ ನೋಡು ಅವ್ರ ಮಧ್ಯೆ ಹೆಂಗೆ ಯಾವ ರೀತಿ ಉಳಿ ಹಿಂಡೋದಕ್ಕೆ ಹೋಗ್ಯವ್ರೆ. ಹಂಗೇನೆ ನಾವು ಚೆನ್ನಾಗಿರೋದು ನೋಡೋನು ಸಹಿಸ್ಕೊಂಬಕ್ಕಾಗ್ತಾ ಇಲ್ಲ. ಹ್ಞೂ ಹಂಗೇನೆ ಹಳೆ ಮನೆಯಾಗೆ ಇದ್ದು ಹಳೆ ಮನೆಯಾಗೇನೆ ಬಿದ್ದು ಸತ್ತರೆ ಮಾತ್ರ ಬೇಕಾದ್ರೂ ನೋಡ್ತಾರೆ. ಹ್ಞೂ ಆದರೆ ಮನೆಗೇನೆ ಕಟ್ಕೊಂಡು ಚೆನ್ನಾಗಿರ್ತೀವಿ ಅಂತಂದರೆ ಯಾರೂ ನೋಡಲ್ಲ ಕಣಮ್ಮ ಹೊಟ್ಟೆವ್ರಿಗೆ. ಹ್ಞೂ ನಾವಿಲ್ಲೋಡು ಮನೆ ಕಟ್ತೀವಿ ಅಂತ ಹೇಳ್ದಾಗಿಂದಲೂ ನಮ್ಮಲ್ಲಿ ಎಷ್ಟು ಜನ ದ್ವೇಷ ಕಾಡ್ತಾ ಇದ್ದಾರೆ ಗೊತ್ತೇ. ಅಯ್ಯೋ ನೀನು ಹ್ಞೂ ಎಷ್ಟು ನನಗಂತೂ ಸಾಕಾಗ್ಬಿಟ್ಟೈತೆ ಕಣೆ, ಕಟ್ಟೋಕ್ಕೆ ಬಿಡ್ತಾ ಇಲ್ಲ ಗೊತ್ತೇ. ಆ ಅಜ್ಜ ಕೃಷ್ಣಜ್ಜ ಬಂದು ನೀನು ಕಟ್ಟಬೇಡ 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 ಅಂತ ಹೇಳ್ತಾ ಇದ್ದಾನೆ. ಹ್ಞೂ ನಮ್ದಿನ್ನೇನು ಶುರು ಮಾಡಿದರೆ ಬೇಗ ಅತ್ಲಾಗ ಆಗುತ್ತೆ, ಬೇಗ ನಾವು ಬೇಗ ಬೇಗ ಮಾಡ್ಕೊಬಿಡೋಣ ಅಂತೇಳಿ ನಾವಿದ್ರೆ ಆ ಅಜ್ಜ ಕಟ್ಟಬೇಡ್ರಿ ಕಟ್ಟಬೇಡ್ರಿ ಅನ್ನೋದಕ್ಕೆ ನಾವು ಇನ್ನೊಂದ್ಸತಿ ಅಳತೆ ಮಾಡ್ಸೋಣ ಅಂತಿದ್ದೀವಿ. ಅಳತೆ ಮಾಡಿಸಿ ಆಮೇಲೆ ಕಟ್ಟೋಣ ಅಂತ. ಹ್ಞೂ ಏನು ಮಾಡೋಣಮ್ಮ, ಒಂದು ಹದಿನೈದು ದಿವಸ ಎಷ್ಟೊತ್ತಿಗೆ ಎಷ್ಟೋ ಕೆಲಸ ಆಗೋದು. ಹ್ಞೂ ಕೆಲಸ ನಿಂತಂಗಾತು, ಏನು ಮಾಡೋದು, ಅದು ಬೇಗ ಬರಲ್ಲ. ನಾವು ಅಳತೆ ಮಾಡ್ಸಕ್ಕಂತ ಕಟ್ಟಿರೆ ಬೇಗ ಬರಲ್ಲ ಕಣೆ, ಏನು ಮಾಡೋದು ಅನ್ನಿಸ್ತೈತೆ.
ಹಂಗೆ ರೇಖಕ್ಕ ಆಗೋದು, ಏನಾದರೂ ಒಂದು ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ನೀವು ಫಸ್ಟು ಬೇಸ್ಮೆಂಟ್ ಮಾಡಬೇಕಾದ್ರೆ ಅಳತೆ ಮಾಡಿಸಿರ್ಲಿಲ್ವೇ? ಅಳತೆ ಮಾಡಿಸ್ಬೇಕೋ ಬೇಡವೋ? ನೀವು ಅಳತೆ ಮಾಡಿಸಿ ಆಮೇಲೆ ಬೇಸ್ಮೆಂಟ್ ಮಾಡಬೇಕಾಗಿತ್ತು.
ನಾವು ಆಲೇನೆ ಆವಾಗ ರಿಜಿಸ್ಟ್ರ್ ಮಾಡಿಸ್ಕೋಬೇಕಾದ್ರೆ ನಾವು ಮಾಡಿಸ್ಕೊಂಡಿದ್ವಿ. ರಿಜಿಸ್ಟ್ರ್ ಮಾಡಿಸ್ಕೋಬೇಕಾದ್ರೆ ಅಳತೆ ಎಲ್ಲ ಮಾಡಿಸಿದ್ವಿ. ಅಳತೆ ಮಾಡಿಸ್ದಾಗ ಕರೆಕ್ಟಾಗಿತ್ತು, ನಮ್ಮ ಇದಕ್ಕೆ ನಾವು ಕಟ್ಕೊಂಡಿರೋದು. ಆದರೆ ಯಾವ ಅಜ್ಜ ಯಾರನ್ನ ಕರ್ಕೊಂಬಂದು ಈ ರೀತಿ ಅಳಿಸ್ಬಿಟ್ಟು ಆ ಕೃಷ್ಣ ಕೃಷ್ಣ ತಾತ ಕೃಷ್ಣ ತಾತ ಅಂತ ಇವರೆಲ್ಲನ ಇಲ್ಲದ್ದು ಹೇಳ್ಕೊಡ್ತಾರೆ. ಹ್ಞೂ ಅಯ್ಯೋ ಇಲ್ಲದ್ದು ಹೇಳ್ಕೊಟ್ಟು ಇವಾಗ ಹಿಂಗೆ ಮಾಡಿ ಜನ ಹೇಳಿಕೆ ಮತ್ತೆ ಕೇಳಿ ಈ ರೀತಿ ಮಾಡ್ತಾ ಇರೋದು. ನಾವು ನೋಡತಕ್ಕ ನೋಡ್ತೀವಿ, ದೊಡ್ಡದಾಗಿ ಗಲಾಟೆ ಆದ್ರೂ ಪರವಾಗಿಲ್ಲ, ಅದೇನು ಮಾಡ್ಕೊಂತೆ ಮಾಡು ಅಂತ ಹೇಳಿ ಮಾಡ್ತಿದ್ದ ಬಯಸಿ. ಹ್ಞೂ ನಾವೇನೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಅವಾಗ ಇವಾಗ ಈಗಿನ ಕಾಲ ಜೋರಾಗಿದ್ರೆ ಮಾತ್ರ ನಮ್ಮ ಸೀನಪ್ಪ ಎದ್ರಕಮುತ್ತೆ, ಏನು ಮಾಡೋಣ ಬಿಡತ್ಲಾಗೆ ನೋಡೋಣ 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 ಅಂತ ಹೇಳಿ ಎದ್ರಿಕೆಮುತ್ತೆ. ಹ್ಞೂ ನಮ್ಮ ಅಯ್ಯಪ್ಪ ಹೆದ್ರಿಕೆಂಬದ್ರಿಂದನ ಹಿಂಗೆ ಸುಮ್ಮನೆ ಇದ್ದೀನಿ ಅಷ್ಟೇ ನಾನು. ಬಿಡು ಬೇಡ, ಒಂದೆರಡು ದಿನ ನೋಡೋಣ, ಹೇಳ್ತಾ ಇದ್ದಾರಲ್ಲ ಸುಮ್ಮನಿರು ಸುಮ್ಮನಿರು ಅಂತ ಅಯ್ಯಪ್ಪ ಹೆದ್ರಿಕೊಂಬತ್ತೆ. ನಮ್ಮ ಅಯ್ಯಪ್ಪಗಿಂತ ಬಂದರೆ ಇಡ್ಸೋದೇ ಇಲ್ಲ, ಏನು ಮಾಡೋಣ. ಹ್ಞೂ ಹೆದ್ರಕೊಂಬದ್ರಿಂದ ಸುಮ್ಕೈದೀವಿ ಅಷ್ಟೇ. ಜನ ಊರಲ್ಲಿ ಯಾವ ರೀತಿ ಕೇಡ್ ಮಾಡ್ತಾರೆ ಗೊತ್ತಾ? ಈ ಶೈಲುನು ಹಂಗೆ, ನಾವು ಮನೆ ಕಟ್ತಾ ಇರೋದನ್ನ ಆ ಕೃಷ್ಣಜ್ಜ ನಮ್ಮ ಇದ್ರ ಮಗ್ಳಗಳನ್ನು ನಮ್ಮ ಮನೆ ಮಗ್ಳಾಗೆ ನಮ್ದು ಇಲ್ಗಾದ್ರೂ ಅಳತೆ ಬರುತ್ತೆ, ನಮ್ದು ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಅಂತೇಳಿ ಇವಾಗ ನಿಲ್ಲಿಸ್ಬಿಟ್ಟಿದ್ದಾನೆ. ಇವಾಗ ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಪಿಟ್ಟಿಂಗ್ ಇಕ್ಕಕ್ಕೆ ಶೈಲು, ಇವಳು ಲಲಿತಮ್ಮ, ಭಾಗ್ಯಮ್ಮ, ಇವಳು ಜಯ್ಯಿ, ರಾಜಿ ಎಲ್ಲರೂ ನಮಗೆ ತೊಂದರೆ ಮಾಡೋಕೆ ನೋಡ್ತಾ ಇದ್ದಾರೆ. ಹ್ಞೂ ಯಾರಿಗಾನ ಆತು ಕೆಟ್ಟದ್ದಾದರೆ ಸಾಕು ಅಂತ ನೋಡ್ತಾ ಇದ್ದಾರೆ. ನಮ್ದು ಇವತ್ತು ಎಷ್ಟು ಕಷ್ಟ ಪಡ್ತಾ ಇದೀವಿ ಗೊತ್ತಾ ಒಂದು ಮನೆ ಕಟ್ಕೊಂಬಕ್ಕೆ. ಅಂತದ್ರಾಗೆ ನಮ್ಮಂಥವ್ರು ಬಡವ್ರು ಏನಾದರೂ ಒಂದು ಮಾಡ್ತಾರೆ ಅಂದರೆ ಎಷ್ಟು ಜನ ಕಾಲಳಿಯಕ್ಕೆ ನೋಡ್ತಾ ಇರ್ತಾರೆ ಅಂತೇಳಿ ನನಗೆ ಇವಾಗ ಗೊತ್ತಾಗ್ತೈತೆ. ಹ್ಞೂ ನಾವೆಲ್ಲ ಏನೇನು ಅನ್ಭವಿಸಿದ್ವಿ ಅಂತೇಳಿ ನಾನು ಈ ಕತೆ ಮುಖಾಂತರ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.